ರಮಾಬಾಯಿ ಅವರ ಬಾಲ್ಯ ಜೀವನದ ಬಗ್ಗೆ ನಾವು ಹೇಳ್ಬೇಕು ಅಂತಂದ್ರೆ, ಬಾಬಾ ಸಾಹೇಬರು ನಂತರ ರಮಾಬಾಯಿ ಅವರದು ಒಂದೇ ಜಿಲ್ಲೆ, ರತ್ನಗಿರಿ ಜಿಲ್ಲೆ, ಸೇಮ್ ಒಂದೇ ಜಿಲ್ಲೆ ಆಗಿತ್ತು. ಆ ಇವ್ರಿಗೆ ಒಂಬತ್ತು ವರ್ಷ, ಯಾರಿಗೆ? ರಮಾತಾಯಿ ಅವ್ರಿಗೆ. ಬಾಬಾ ಸಾಹೇಬ್ರಿಗೆ ಆಗ ಹದಿನೈದು ವರ್ಷ ಆಗಿರುತ್ತೆ. ಆಗ ಮದುವೆ ಆಗುತ್ತೆ ಅವ್ರಿಗೆ. ಇವ್ರ ಕುಟುಂಬದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ರಮಾತಾಯಿಯವರ ತಾಯಿ ಹೆಸರು ರುಕ್ಮಿಣಿ ದೋತ್ರೆ ಅಂತ, ಅವರ ತಂದೆ ಹೆಸರು ಬಿಖು ದೋತ್ರೆ ಅಂತ. ಒಟ್ಟು ಅವರು ನಾಲ್ಕು ಜನ ಇರ್ತಾರೆ. ಶಂಕರ್ ಅಂತ ಒಬ್ಬ, ಗೋರ ಅಂತ, ಗೋರಾಬಾಯಿ, ಮೀರಾಬಾಯಿ, ಇವರಿಷ್ಟು ಜನ ಅವರ ಕುಟುಂಬ. ಬಡತನ ಅವರಲ್ಲೂ ಕೂಡ. ಅವರ ತಂದೆ ಬಿಖು ದೋತ್ರೆ ಅವರು ಒಂದು ಪೋರ್ಟರಲ್ಲಿ, ಅಲ್ಲಿ ಇದಿರ್ತದೆ ಫಿಶ್ ಫಿಶ್ ಅನ್ನ ಮಾರ್ಬಿಟ್ಟು ಆ ಮಾರಾಟ ಆ ಮಾರಾಟದಿಂದ ಅದನ್ನ ಬಂದ ದುಡ್ಡಲ್ಲಿ ಅವ್ರ ಜೀವನ ನಡೆಸ್ತಾ ಇರ್ತಾರೆ. ರಮಾತಾಯಿಯವರ ತಾಯಿ ಬೇಗನೆ ಸತ್ತೋಗ್ತಾರೆ ಅವರು, ತುಂಬಾ ವರ್ಷಗಳೇನು ಇರೋದಿಲ್ಲ. ಮತ್ತೆ ಅವ್ರು ಹೋದ ನಂತರ ಅವರ ತಂದೆ ಈ ರೀತಿ ಅವರನ್ನ ಜೀವನ ನಡೆಸ್ತಾ ಇರ್ಬೇಕಾದ್ರೆ ಅವರು ಮತ್ತೆ ಬೇಗ ಮರಣನೇ ಹೊಂದ್ತಾರೆ, ತಂದೆ ಕೂಡ. ಆ ಸಂದರ್ಭದಲ್ಲಿ ಅವರ ಅಂಕಲ್ಲು, ಸೋದರ ಮಾವ, ಅವ್ರೇನ್ ಮಾಡ್ತಾರೆ, ಇಷ್ಟು ಜನ ಮಕ್ಕಳನ್ನ ಕರ್ಕೊಂಡು ಬಾಂಬೆಗೆ ಬಂದ್ಬಿಡ್ತಾರೆ. ಅವರು ಬಂದು ಅಲ್ಲಿ ಮತ್ತೆ ಅವರ ಜೀವನ ಪ್ರಾರಂಭ ಆಗುತ್ತೆ. ಆ ಸುಬೇದಾರ್ ಅಂತ ಕರೀತಿದ್ರು ಬಾಬಾ ಸಾಹೇಬರವರ ತಂದೆಯವರು ರಾಮ್ಜಿ ಅವರನ್ನ. ಯಾಕಂದ್ರೆ ಅವ್ರು ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ರು, ಹಾಗಾಗಿ ಅವರನ್ನ ಅದೇ ರೀತಿ ಕರೀತಿದ್ರು. ನಮ್ಗೆ ನೋಡಿ ಕೆಲವೊಂದು ವಿಚಾರಗಳು ಗೊತ್ತಾಗೋದೇ ಇಲ್ಲ. ಈಗ ಅವ್ರ ಜಯಂತಿ ಅಂತ ನಾವು ಮಾಡಿದ್ರೆ ಇತಿಹಾಸನ ಕನಿಷ್ಠ ಹುಡ್ಕಕ್ ಹೋಗ್ತೀವಿ ನಾವು, ಅವ್ರ ಬಗ್ಗೆ ತಿಳ್ಕೊಳಕ್ ಹೋಗ್ತೀವಿ ನಾವು. ಎಷ್ಟೊಂದು ಸ್ವಾರಸ್ಯಕರವಾದಂಥ ವಿಚಾರಗಳು ಅಡಗಿದೆ ಅಂತಂದ್ರೆ ಆಶ್ಚರ್ಯ ಆಗುತ್ತೆ ನಮ್ಗೆ. ಬಾಬಾ ಸಾಹೇಬ್ರಿಗೆ ಈಗಾಗ್ಲೇ ರಮಾತಾಯಿ ಅವ್ರಿಗಿಂತ ಮೊದ್ಲೇ ಒಬ್ರನ್ನ ನೋಡಿರ್ತಾರೆ ಮದ್ವೆಗೆ ಅಂತ. ಅದೇನಾಯ್ತೋ ಗೊತ್ತಿಲ್ಲ ರಾಮ್ಜಿ ಅವ್ರಿಗೆ, ಈಕೆನ್ ನೋಡಿದ ತಕ್ಷಣ ಈಕೆನೆ ನಾನ್ ಸೊಸೆ ಆಗ್ಬೇಕು ಅಂತ ಅವ್ರಿಗೆ ಮನ್ಸಲ್ಲಿ ಬಂದ್ಬಿಡುತ್ತೆ, ಮನ್ಸಲ್ಲಿ ಬಂದ್ಬಿಡುತ್ತೆ. ಮತ್ತೆ ಮೊದ್ಲು ಮದ್ವೆ ಆಗಿರ್ತಕ್ಕಂಥವ್ರು ಏನ್ ಮಾಡೋದು, ಅವ್ರು ತಕರಾರನ್ನ ಎತ್ತುತ್ತಾರೆ, ನಮ್ ಕಡೆ ಮಾತಾಗಿದ್ಯಲ್ಲ ಹಂಗೆ ಹಿಂಗೆ ಅಂತ. ಮತ್ತೆ ಅದು ಪಂಚಾಯತಿನೂ ಮಾಡ್ತಾರಂತೆ. ಆದ್ರೆ ಅವ್ರಿಗೆ ಏನ್ ಬೇಕೋ ಅದು ಸೊಲ್ಯೂಷನ್ ಅನ್ನ ಅವ್ರು ನ್ಯಾಯಬದ್ಧವಾಗಿ ಅವ್ರು ಕೊಟ್ಟು ಆನಂತರ ಈಕೆ ಬೇಕು ಅಂತ ಹೇಳ್ಬಿಟ್ಟು ಇವ್ರನ್ನ ಮಾಡ್ಕೊಂತಾರೆ. ಸೊ ಇದು ಅದಕ್ಕೆ ತಕ್ಕಂಗೆ ಆಕೆ ಆ ಸಂಸಾರವನ್ನ ಎಷ್ಟು ಎಳಿತಾರೆ ಅಂತಂದ್ರೆ, ಬಾಬಾ ಸಾಹೇಬರವರ ಅಣ್ಣನ ಮಕ್ಕಳು ಇರ್ತಾರೆ ಆ ಮನೆಯಲ್ಲಿ, ಅವರ ಸೋದರತ್ತೆನೂ ಇರ್ತಾರೆ, ಲಕ್ಷ್ಮೀಬಾಯಿ ಇರ್ತಾರೆ, ಶಂಕರ್ ಇರ್ತಾರೆ, ಮುಕುಂದರಾವ್ ಇರ್ತಾರೆ, ಮತ್ತೆ ಜೊತೆಗೆ ಮಕ್ಕಳು, ಎಷ್ಟು ಜನನೂ ಈಕೆ ಸಾಕ್ತಾ ಇರ್ತಾಳೆ.
ಇವರು ಮದುವೆ ಆಗಿರ್ತಕ್ಕಂಥದ್ದು ಆ ಒಂದು ಮಾರ್ಕೆಟಲ್ಲಿ, ಒಂದು ವೆಜಿಟೇಬಲ್ ಮಾರ್ಕೆಟಲ್ಲೇನೆ ಇವ್ರ ಮದುವೆ. ಇಲ್ಲ, ವೆಜಿಟೇಬಲ್ ಮಾರ್ಕೆಟ್ ಅದು ಕೆಲವು ಕಡೆ ಒಂದೊಂದು ಕಡೆ ಒಂಥರ ಕೊಟ್ಟಿದ್ದಾರೆ. ಆ ಮಾಡ್ತಾರೆ ಸಿಂಪಲ್ ಆಗಿ, ಬಹಳ ಸರಳತೆಯಿಂದ ಮಾಡ್ತಾರೆ. ಯಾಕಂದ್ರೆ ಎರಡು ಕಡೆಯಿಂದನೂ ದುಡ್ಡಿಲ್ಲ, ಎರಡು ಮನೆಯಲ್ಲೂ ಬಡತನ ಇತ್ತು. ಹಾಗಾಗಿ ಅದು ಆಗುತ್ತೆ. ಅದು ಆದಾಗಿಂದ ಇವತ್ತು ನಾವೇನು ವಿಶ್ವಜ್ಞಾನಿಗಳು ಅಂತ ಹೇಳ್ತೀವಿ ಬಾಬಾ ಸಾಹೇಬ್ರನ್ನ, ಆ ವಿಶ್ವಜ್ಞಾನಿಯನ್ನ ಮಾಡಿದ್ದು ರಮತಾಯಿಯವರೇನೆ. ಈಕೆ ಏನಾರ ಸಂಸಾರದಲ್ಲಿ ಸ್ವಲ್ಪ ತಗಾದೆ ತೆಗೆದಿದ್ದಿದ್ರೆ ನಮ್ಗೆ ವಿಶ್ವಜ್ಞಾನಿಗಳು ಸಿಕ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಬಾಬಾ ಸಾಹೇಬ್ರು ಮುಖ್ಯವಾಗಿ ಎರಡು ಬಾರಿ ಫಾರಿನ್ಗೆ ಹೋಗ್ತಾರೆ ವಿದ್ಯಾಭ್ಯಾಸಕ್ಕೆ ಅಂತ. ಜರ್ಮನಿಗೂ ಹೋಗ್ತಾರೆ ಅವರು. ನಾವೆಲ್ಲ ಸಾಮಾನ್ಯವಾಗಿ ಲಂಡನ್ನು ಮತ್ತೆ ಆ ನ್ಯೂಯಾರ್ಕ್ ಅಂತ ಹೇಳ್ತೀವಿ. ಜರ್ಮನಿಯಲ್ಲೂ ಒಂದು ಕೋರ್ಸ್ ಮಾಡ್ತಾರೆ ಅವರು, ಒಂದು ಡಿ ಎಸ್ ಸಿ ಪದವಿ ತಗೊಂತಾರೆ ಅವರು. ಆ ಎರ ಸಾವಿರದ ಒಂಬೈನೂರ ಹನ್ನೆರ ಹನ್ನೆರಡರಲ್ಲಿ ಇವ್ರ ವಿವಾಹ ಎಲ್ಲ ಆಗುತ್ತೆ. ಸಾವಿರದ ಒಂಬೈನೂರ ಆರಲ್ಲಿ ಆಗುತ್ತೆ ಇವ್ರದ್ದು ವಿವಾಹ. ಏಪ್ರಿಲ್ ಆ ನಾಲ್ಕು ಸಾವಿರದ ಒಂಬೈನೂರ ಆರರಲ್ಲಿ ಇವ್ರ ವಿವಾಹ ಆಗೋದು. ಅವರು ವಿದೇಶಕ್ಕೆ ಸ್ಟಡಿಗೆ ಅಂತ ಹೋಗೋದು ಸಾವಿರದ ಒಂಬೈನೂರ ಹದಿಮೂರಲ್ಲಿ. ಅಲ್ಲಿಂದ ಹದಿನೇಳುವರೆಗೂ ನ್ಯೂಯಾರ್ಕಲ್ಲಿ, ಯು ಎಸ್ ಎನಲ್ಲೇ ಸ್ಟಡಿ ಮಾಡ್ತಾರೆ ಅವರು, ಸುಮಾರು ನಾಲ್ಕು ವರ್ಷ. ಅದಾನಂತರ ಎರಡನೇ ಬಾರಿ ಅವರು ಇಪ್ಪತ್ತೊಂದರಲ್ಲಿ ಹೋಗಿ ಇಪ್ಪತ್ತ್ಮೂರವರೆಗೂ ಲಂಡನ್ನಲ್ಲಿ ಸ್ಟಡಿ ಮಾಡ್ತಾರೆ ಅವರು. ಆ ಮಧ್ಯೆ ಏನಿದೆ, ಯಶವಂತರಾವ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಹುಟ್ಟುತ್ತಾರೆ ಮೊದಲ ಮಗು. ನೋಡಿ, ಮೊದಲ ಮಗು ಹುಟ್ಟಿದಾಗ ರಮಾಬಾಯಿ ಅವ್ರಿಗೆ ಒಂದು ಸ್ವಲ್ಪ ಆರೋಗ್ಯ ಇರುತ್ತೆ ಪ್ರಾರಂಭ ಮದುವೆ ಆದ ಮೊದಲ ಒಂದು ವರ್ಷಗಳು. ಆ ನಂತರ ಅದಕ್ಕೆ ನೋಡಿ ಹುಟ್ಟದಂತ ಮಗು ಯಶವಂತರಾವ್ ಅಂಬೇಡ್ಕರ್ ಒಬ್ಬರೇ ಉಳ್ಕೊಂತಾರೆ. ಹುಟ್ಟುತ್ತಾನೆ ಮಗು ಆರೋಗ್ಯವಾಗಿ ಸ್ವಲ್ಪ ಹುಟ್ಟುತ್ತೆ, ಸ್ವಲ್ಪನೇ. ನಮ್ ತರ ನಾವ್ ಇವತ್ತೇನು ಪ್ರೆಗ್ನೆಂಟ್ ಆಗ್ಬಿಟ್ರೆ ಏನ್ ಫ್ರೂಟ್ಸು ಅದು ಇದು ತಿಂದು ಹೆಂಗೆ ನಾವು ಮಾಡ್ತೀವಿ, ಆ ರೀತಿ ಇರ್ಲಿಲ್ಲ. ಹಾಗಾಗಿ ಆ ಅಲ್ಪ ಸ್ವಲ್ಪ ಆರೋಗ್ಯ ಇತ್ತು ಅವ್ರಿಗೆ. ಸೊ ಆ ಮಗು ಉಳ್ಕೊಳ್ತು. ನಂತರ ಹುಟ್ಟಿದಂತ ಮಕ್ಕಳು ಹೊಟ್ಟೆಯಿಂದನೇ ಅವ್ರಿಗೆ ಸರಿಯಾಗಿ ರಮಾತಾಯಿ ಅವ್ರಿಗೆ ಊಟ ಇಲ್ಲ, ಹುಟ್ಟುತ್ತಾನೆ ವೀಕ್ ಆಗಿ ಹುಟ್ಟುತ್ತಾರೆ. ಒಂದು ಹುಟ್ಟಿದ ನಂತರನೂ ಸರಿಯಾಗಿ ಊಟ ಇಲ್ಲ ಮಕ್ಕಳಿಗೆ. ಹುಟ್ಟಿದ ನಂತರ ಎಲ್ಲಿ ಬಾಬಾ ಸಾಹೇಬ್ರು ಸ್ಟಡಿಗೆ ನ್ಯೂಯಾರ್ಕ್ ಹೊಟ್ಟೋಗ್ತಾರೆ. ಆ ಮಧ್ಯದಲ್ಲಿ ಗಂಗಾಧರ ಇವರು ನ್ಯೂಯಾರ್ಕ್ ಅಲ್ಲಿ ಇರ್ಬೇಕಾದ್ರೇನೆ ಎರಡನೇ ಮಗು ಗಂಗಾಧರ ಅವನ್ ತೀರೋಗ್ತಾನೆ. ರಮಾತಾಯಿ ಅವ್ರಿಗೆ ಈ ವಿಷಯನ ಮುಟ್ಟಿಸ್ಬೇಕು ಬಾಬಾ ಸಾಹೇಬ್ರಿಗೆ ಅನ್ಸೋದೇ ಇಲ್ಲ. ಯಾಕೆ ನಾವು ಅವ್ರ ತ್ಯಾಗಮೂರ್ತಿ ಅಂತೀವಿ ಅಂತಂದ್ರೆ, ತ್ಯಾಗ ಯಾರು ಮಾಡ್ತಾರೆ? ನಾವ್ ಮಾಡ್ತೀವ? ನಮ್ಮ ಮಕ್ಕಳನ್ನ ಕಳ್ಕೊಂಡು ಗಂಡನ್ಗೆ ಹೇಳ್ದೆ ಇರ್ತೀವ ನಾವು? ಅಷ್ಟು ದೊಡ್ಡ ಮನಸ್ಸು, ಅಷ್ಟು ತ್ಯಾಗ ನಾವು ಮಾಡಕ್ ಸಾಧ್ಯನಾ? ಯಾವ ತಾಯಿನೂ ಮಾಡಕ್ ಸಾಧ್ಯ ಇಲ್ಲ.
ಹೇಳೋದೇ ಇಲ್ಲ. ಹೋಗಿರೋದು ಫಾರಿನ್ ಅವರು, ಪದೇ ಪದೇ ಹೋಗಕ್ಕಾಗಲ್ಲ. ಬರೋಡ ಮಹಾರಾಜರು ಕಳ್ಸಿರ್ತಾರೆ, ಸಯ್ಯಾಜಿ ಗಾಯಕ್ವಾಡ್ ಅವರು ಸ್ಕಾಲರ್ಶಿಪ್ ಅಲ್ಲಿ ಕಳ್ಸಿರ್ತಾರೆ. ಮತ್ತೆ ಅದು ಬಂದ್ಬಿಟ್ರೆ ಮತ್ತೆ ಅಷ್ಟೇ, ಮತ್ತೆ ಅವ್ರದ್ದು ಅಲ್ಲೇ ಸ್ಥಗಿತ ಆಗೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಆ ತೀರೋಗಿರೋದನ್ನೇ ವಿಷಯನೇ ಮುಟ್ಸೋದಿಲ್ಲ ಅವ್ರು. ಹಾಗೇನ್ ಫೋನ್ಗಳು ಏನೋ ಅದೇನ್ ಇರ್ಲಿಲ್ಲ, ಮುಟ್ಸ್ಬೇಕು ಅಂತಂದ್ರೆ ಲೆಟ್ರಲ್ಲೇ ವ್ಯವಹಾರ ಮಾಡ್ಬೇಕಿತ್ತು. ಅಂತ ತ್ಯಾಗಮೂರ್ತಿ ಅವರು. ಇನ್ನೊಂದು ಮಗು ರಮೇಶ, ಅವನು ಹಾಗೆ ತೀರೋಗ್ತಾನೆ. ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತಾರು ಆ ಮಧ್ಯದಲ್ಲಿ. ರಾಜರತ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅವನು ಹುಟ್ಟುತ್ತಾನೆ. ಆ ಮಗುನೂ ತೀರೋಗುತ್ತೆ. ರಾಜರತ್ನ ತೀರೋದಾಗ ಬಾಬಾ ಸಾಹೇಬ್ರು ಇರ್ತಾರೆ, ಅಲ್ಲೇ ಇರ್ತಾರಂತೆ. ಎಂಥ ಪರಿಸ್ಥಿತಿ ನಾವು ಆಗ ಕೇಳಿರ್ತೀವಿ ಭಾಷಣಗಳಲ್ಲಿ. ಆಮೇಲೆ ಮುಚ್ಚಬೇಕು, ಹೊಸ ಬಟ್ಟೆ ತರ್ತೀವಲ್ವ ನಾವು ಬಂಧುಗಳೇ, ಅದಿಲ್ಲ. ಎಲ್ಲಾರು ಅಲ್ಲಿ ರೆಡಿ ಮಾಡೋರೆಲ್ಲ ಹೇಳ್ತಾ ಇರ್ತಾರಂತೆ, ಏ ಮಗು ಮೇಲೆ ಮುಚ್ಚೋದಿಕ್ಕೆ ಹೊಸ ಬಟ್ಟೆ ಬೇಕು, ತಗೊಬನ್ನಿ ತಗೊಬನ್ನಿ ಅಂತ. ಬಾಬಾ ಸಾಹೇಬ್ರು ಎಲ್ಲೋ ಒಂದ್ ಮೂಲೆ ಕಡೆ ಕುತ್ಕೊಂಡು ಅಳ್ತಾ ಇರ್ತಾರೆ. ಯಾಕೆ ಬೇಸ್ ಬೇಸರ ಆಗ್ತಾ ಇರ್ತದೆ, ಇವ್ರ ಹತ್ರ ದುಡ್ಡಿಲ್ಲ, ಎಂತ ಪರಿಸ್ಥಿತಿ ಬಂತು ನನ್ಗೆ, ಹ ನನ್ನ ಮಕ್ಕಳ ಸತ್ತಾಗ ಹೊಚ್ಚಕ್ಕೆ ಒಂದಿದಿಲ್ವಲ್ಲ, ಇಷ್ಟೆಲ್ಲ ಏನ್ ಮಾಡಿ ಏನ್ ನಾನು ಅಂತ ತುಂಬಾ ದುಃಖ ಪಡ್ತಾ ಇರ್ತಾರೆ ಅವ್ರು. ಆ ರಮಾತಾಯಿ ಹೋಗಿ ನೋಡ್ತಾರಲ್ಲಿ, ಬಗ್ಗಿ ನೋಡ್ತಾರೆ, ಅವ್ರ ಸ್ಥಿತಿ ಗೊತ್ತಾಗುತ್ತೆ. ಆಗ ಒಂದು ಹೊಸ ಸೀರೆ ಇರ್ತದೆ, ಅದನ್ನ ಹರಿದ್ಬಿಟ್ಟು ಮುಚ್ತಾರಂತೆ, ಆಮೇಲೆ ಎತ್ಕೊಂಡು ಹೋಗ್ತಾರೆ. ಅದು ತ್ಯಾಗಗಳಂತ ಇದೆಯಲ್ಲ, ಎಲ್ಲರಿಗೂ ತ್ಯಾಗಮೂರ್ತಿ ಅನ್ನಲ್ಲ, ಹೆಜ್ಜೆ ಹೆಜ್ಜೆಗೂ ಅವ್ರ ತ್ಯಾಗ ಎಷ್ಟಿದೆ ಅಂತಕ್ಕಂಥದ್ದು. ನಾಲ್ಕು ಮಕ್ಕಳನ್ನ ಕಳ್ಕೊಂಡ್ಬಿಡ್ತಾರೆ. ಇದ್ರ ಜೊತೆಗೆ ಇಂದು ಅಂತ ಒಂದು ಹೆಣ್ಮಗುನೂ ಇಟ್ಟಿರ್ತದೆ ಅವ್ರಿಗೆ, ಆ ಮಗುನೂ ಉಳಿಯಲ್ಲ. ಈ ಮಕ್ಕಳೆಲ್ಲ ಪೋಷಕಾಂಶಗಳ ಕೊರತೆಯಿಂದಾನೇ ಸತ್ತೋಗೋದು, ಅನಿಮಿಯ ಬಂದು ಸಾಯೋದು ಅವರೆಲ್ಲ, ಊಟಕ್ಕಿಲ್ಲ ಅಂತ. ಮತ್ತೆ ಏನ್ ಮಾಡ್ತಿದ್ರು ರಮಾತಾಯಿ ಅವರು? ಎಲ್ಲಾನು ಕೂಲಿಗೆ ಹೋಗ್ತಿದ್ರಾ, ಎಲ್ಲಿಗೆ ಹೋಗ್ತಿದ್ರು ಅಂತಂದ್ರೆ, ಹ್ಮ್ ನಮ್ ಕಡೆ ಸಗಣಿ ಬೆರಣಿ ಅಂತ ಹೇಳ್ ಹೇಳ್ತೀವಿ ನೋಡಿ ನಾವು, ಸಗಣಿ ಬೆರಣಿ. ಸಗಣಿಯನ್ನ ಬೆರಣಿಗಳು ಮಾಡ್ಬಿಟ್ಟು ತಟ್ಟೋದು, ತಟ್ಬಿಟ್ಟು ಅದು ಒಣಗಿದ ಮೇಲೆ ಅದನ್ನ ಮಕ್ರಿಯಲ್ಲಿ ತಗೊಂಡೋಗಿ ಮಾರ್ಬಿಟ್ಟು ಅದೆಷ್ಟು ಬ ದುಡ್ಡು ಬರ್ತದೋ, ಐದು ರೂಪಾಯೋ ಹತ್ತು ರೂಪಾಯೋ, ಆ ದಿನಕ್ಕೆ ಕಾಳು ತಗೊಬರೋದು, ಜೋಳ ತಗೊಬರೋದು, ರೊಟ್ಟಿ ಮಾಡಿ ಎಲ್ಲಾರ್ಗೂ ಹಂಚೋದು. ಆಗಿದ್ದಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಇಲ್ಲ ಅಂತಂದ್ರೆ ಬೇರೆಯವರೆಲ್ಲ ಇದ್ರು, ಅವ್ರ ಅಣ್ಣನ ಮಕ್ಕಳು ಅವರು ಇವರೆಲ್ಲ ಇದ್ರು. ಎಷ್ಟೋ ಸರ್ತಿ ಹೊಟ್ಟೆ ಗೂಟ ಇಲ್ಲದೆ ರಮಾತಾಯಿ ಮಲಗಿದ್ದಾರೆ. ಬಂದು ಒಂದು ದಿನ ಒಂದು ಘಟನೆ, ಇದೇ ಇದೇ ರೀತಿ ತಂದು ಮಾಡ್ತಾರೆ. ನಾಲ್ಕೇ ರೊಟ್ಟಿ ಆಗ್ತದೆ. ನಾಲ್ಕೇ ರೊಟ್ಟಿಯಲ್ಲಿ ಒಂದು ಮುಕುಂದ್ರ ಅವ್ರು ಕೊಡ್ತಾರೆ, ಇನ್ನೊಂದು ಸ್ವಲ್ಪ ಯಶವಂತ ಅಂಬೇಡ್ಕರ್ಗೆ ಅವ್ರಿಗೆ, ಹೀಗೆ ಕೊಟ್ಟು ಒಂದು ಉಳಿಯುತ್ತೆ. ಒಂದು ಉಳಿದು ಲಕ್ಷ್ಮೀಬಾಯಿ ಸ್ವಲ್ಪ, ಈಕೆ ಸ್ವಲ್ಪ ಅರ್ಧ ಅರ್ಧ ತಿಂದ್ಬಿಟ್ಟು ಮಲಗ್ತಾರೆ. ಈ ತರ ಎಷ್ಟೋ ದಿನಗಳು ಒಮ್ಮೊಮ್ಮೆ ಪೂರ್ತಿಯಲ್ಲಿ ಖಾಲಿಯಾಗಿ ಹೋಗ್ಬಿಟ್ರೆ ಇವ್ರಂಗೆ ಉಪವಾಸ ಮಲಗೋರಂತೆ. ಈ ತರ ಇದ್ದು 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 ದೈಹಿಕವಾಗಿ ತುಂಬಾ ವೀಕ್ ಆಗ್ಬಿಡ್ತಾರೆ ರಮಾಬಾಯಿ ಅವರು. ಬಾಬಾ ಸಾಹೇಬ್ರು ಸ್ವಲ್ಪ ಎಕನಾಮಿಕಲಿ ಸ್ವಲ್ಪ ದುಡ್ಡು ಸಂಪಾದನೆ ಮಾಡೋ ಸಂದರ್ಭಕ್ಕೆ ಆಕೆ ಉಳಿಯಲ್ಲ. ಮೂವತ್ತೈದರ ಮೇಲೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರ್ತಾರೆ ಬಾಬಾ ಸಾಹೇಬ್ರು. ಆ ಅನುಭವಿಸೋದಿಕ್ಕೆ ಆಕೆ ಬದುಕಿರಲ್ಲ. ಅದು ತುಂಬಾ ಕಾಡ್ತಾ ಇರ್ತದೆ ಬಾಬಾ ಸಾಹೇಬ್ರಿಗೆ. ಅವರು ಕೊನೆಯ ಉಸಿರು ಎಳೆಯೋವರೆಗೂ ಅದು ಕಾಡ್ತಾನೆ ಇರ್ತದೆ ಬಾಬಾ ಸಾಹೇಬ್ರಿಗೆ. ನಾನೀಗ ಸ್ವಲ್ಪ ಚೆನ್ನಾಗ್ ಆಗ್ತಾ ಇದ್ದೀನಿ, ರಮಾ ಇಲ್ವಲ್ಲ ಅಂತ. ರಮಾ ಅಂತ ಇರ್ಲಿಲ್ಲ ಅವರು ಪ್ರೀತಿಯಿಂದ. ಇವ್ರು ಏನನ್ನೋರು ಅವ್ರಿಗೆ ಸಾಹೇಬ್ ಅನ್ನೋರು. ಬಾಬಾ ಸಾಹೇಬ್ರು ರಮಾ ತಾಯಿಗೆ ರಾಮು ಅಂತ ಕರೆಯೋರು, ಪ್ರೀತಿಯಿಂದ ರಾಮು ಅಂತ ಕರೆಯೋರು. ತುಂಬಾ ಅನ್ಯೋನ್ಯತೆ ಇತ್ತು ಅವರಿಬ್ಬರ ಮಧ್ಯೆ. ಮತ್ತೆ ಅವರಿಬ್ಬರ ಮಧ್ಯೆ ಅನ್ಯೋನ್ಯತೆಗೆ ಎಷ್ಟು ಒಂದು ಇನ್ಸಿಡೆಂಟ್ ಅನ್ನ ಹೇಳ್ತೀನಿ ತಿಳ್ಕೊಳ್ಳಿ. ಆ ಬಾಬಾ ಸಾಹೇಬ್ರು ಫಾರಿನ್ ನಲ್ಲಿ ಎಜುಕೇಶನ್ ಮುಗಿಸಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಿಟರ್ನ್ ಆಗ್ತಾರೆ. ಆದ್ಮೇಲೆ ಆ ಸಂದರ್ಭದಲ್ಲಿ ಹದಿನೆಂಟರಲ್ಲಿ ಅವರು ಒಂದು ಕೆಲ್ಸಕ್ಕೆ ಸೇರ್ಕೋತಾರೆ. ಸೇರ್ಕೊಂಡಾಗ ಆ ಸಂದರ್ಭದಲ್ಲಿ ಮೊದಲ ಸಂಬಳ ಬರುತ್ತೆ ಅವ್ರಿಗೆ ನಾನೂರ ಐವತ್ತು ರೂಪಾಯಿ. ಆಗ ನಾನೂರ ಐವತ್ತು ಅಂತಂದ್ರೆ ನಾಲ್ಕು ಲಕ್ಷಕ್ಕೆ ಸಮ ಆಯ್ತು ಬಿಡ್ರಿ. ಒಂದು ಮೊದಲ ಸಂಬಳ ಅಂತ ಹೇಳ್ಬಿಟ್ಟು ರಮಾ ತಾಯಿಯವ್ರಿಗೆ ತಂದು ಹಿಂಗ್ ಕೊಡ್ತಾರಂತೆ. ಎಲ್ಲ ಹಿಂಗ್ ಉಯ್ತಾರೆ ಮುಂದೆ, ಎಣ್ಸು ಇದನ್ನ ರಾಮು ಅಂತ ಹೇಳ್ತಾರೆ ಅವ್ರು. ಈಗ ಎಣ್ಸಕ್ಕೆ ಎಲ್ಲಿ ಬರುತ್ತೆ? ಕಂಪ್ಲೀಟ್ ಅನ್ಎಜುಕೇಟೆಡ್ ಆಕೆ, ಏನು ಗೊತ್ತಿಲ್ಲ. ಆಗೆಲ್ಲ ಎಷ್ಟು ರೂಪಾಯಿಗಳಿತ್ತು? ಒಂದ್ ರೂಪಾಯಿ, ಎರಡು ರೂಪಾಯಿ, ಮ್ಯಾಕ್ಸಿಮಮ್ ಅಂದ್ರೆ ಇಪ್ಪತ್ತು ರೂಪಾಯಿ, ಅಷ್ಟು ನೋಟುಗಳೇ ಆಗ ಇದ್ದಿತ್ತು. ನನ್ಗೆ ಎಲ್ಲಿ ಎಣ್ಸಾಕ್ ಬರುತ್ತೆ ಹಂಗೆ ಹಿಂಗ ಅಂತ ಹೇಳ್ತಾರಂತೆ. ಅಷ್ಟನ್ನು ತಗೊಂಡೋಗ್ಬಿಟ್ಟು ಅಷ್ಟೊತ್ತಿಗೆ ಇವರು ಮರಣ ಹೊಂದಿರ್ತಾರೆ. ಯಾರು ಮಾವ ಆ, ರಾಮ್ಜಿ ಅವರು ಸತ್ತೋಗಿರ್ತಾರೆ. ಆ ಸಾವಿರದ ಒಂಬೈನೂರ ಹನ್ನೆರಡು ಅವ್ರು ಸತ್ತೋಗಿದ್ದು. ಹೋಗ್ಬಿಟ್ಟು ಆ ಫೋಟೋ ಮುಂದೆ ಹಿಂಗೆ ಇಡ್ತಾರೆ ದುಡ್ಡನ್ನೆಲ್ಲ ರಮಾಬಾಯಿ ಅವರು. ಇಟ್ಬಿಟ್ಟು ಆ, ಹಿಂಗೆ ಕೈ ಮುಗ್ದ್ಬಿಟ್ಟು, ನೋಡಿ ನಿಮ್ಮ ಮಗ ಕಷ್ಟಪಟ್ಟು ದುಡ್ದಿದ್ದಾರೆ, ಎಜುಕೇಶನ್ ಮಾಡಿದ್ರೆ ಇಷ್ಟು ಸಂಬಳ ಬಂದಿದೆ, ನೀವು ಸಂತೋಷ ಪಡಿ ಅಂತ ಹೇಳ್ಬಿಟ್ಟು ಆ ರಮಾತಾಯಿ ಎಲ್ಲರಿಗೆ ಏನ್ ಜನರು ಸಾಮಾನ್ಯ ಜನರು ಹೆಂಗಿದ್ದಾರೆ ಹಂಗೆ ಆ, ದೇವರಲ್ಲಿ ಸಣ್ಣ ಪುಟ್ಟ ನಂಬಿಕೆ ಆಕೆಗಿತ್ತು. ಸಾಮಾನ್ಯ ಹುಡುಗಿ ಅಷ್ಟೇ ಅವರು, ನಮ್ ತರ ಅವರಲ್ಲಿ ವೈಚಾರಿಕವಂತಿಕೆ ಇಲ್ಲ. ಬಾಬಾ ಸಾಹೇಬ್ರು ಹುಟ್ಟಿ ಬೆಳೆದ ಮೇಲೆ ನಮ್ಮಲ್ಲಿ ವೈಚಾರಿಕತೆ ಬಂದಿರೋದು. ಎಲ್ಲರಂಗೆ ಎಲ್ಲರಂಗೆನೆ ಆ ದೇವರಲ್ಲಿ ಒಂದ್ ರೀತಿಯ ಭಕ್ತಿ ಇತ್ತು, ಇದಿತ್ತು, ಹಿರಿಯರಂದ್ರೆ ಗೌರವ ಇತ್ತು. ಇದೆಲ್ಲ ಮಾಡ್ಕೊಂಡು ಬಂದಿರೋರು. ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಏನೋ ಪ್ರೇಯರ್ ಮಾಡ್ತಾರಂತೆ. ಅದಕ್ಕೆ ಬಾಬಾ ಸಾಹೇಬ್ರು ಕೇಳ್ತಾರಂತೆ, ಏನ್ ಬೇಡ್ಕೊಂತ ಇದೀಯಾ ಅವ್ರ ಮುಂದೆ ಅಂತ.
ಅದೇ ನೋಡು, ಈಗ ನಿಮ್ ಮಗ ಸಂಪಾದನೆ ಮಾಡಿದ್ದಾರೆ, ನೀವು ನೀವು ಕಣ್ಣಾರೆ ನೋಡಿ ಆನಂದಿಸಿ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ ಅಂತಂದ್ರೆ, ಅದು ಆಯ್ತು ಸರಿ, ನೀನು ಇಲ್ಲಲ್ಲ ಹೇಳ್ಬೇಕಾಗಿರೋದು, ಇಷ್ಟು ದುಡ್ಡನ್ನ ಎತ್ಕೊಂಡು ಹೋಗ್ಬಿಡು. ಈ ನಲ್ಲಿಗಳ ಹತ್ರ ನೀರಿಡಿಯೋ ಹತ್ರ ಗೊತ್ತಲ್ವಾ ಮಾಮೂಲಿ ನಮ್ ಜನ ಆಕೆ ಚಿಂದಿ ಬಟ್ಟೆ ಹಾಕೊಂಡೋದಾಗ, ಕೊಳಕು ಬಟ್ಟೆ ಅಥವಾ ಹಳೆ ಬಟ್ಟೆ ಹಾಕೊಂಡೋದಾಗ ಸೀರೆಗಳಿರಲ್ಲ ಹೆಚ್ಚಾಗಿ ರಮಾತಾಯಿ ಹತ್ರ. ನಿನ್ಸೋದು, ಕೊಣಕು ಮಾತು ಹೇಳೋದು, ಅವೆಲ್ಲ ನೆಲ್ಲಿಗಳ ಹತ್ರ ಜಗಳಗಳು ಅವೆಲ್ಲ ಆಗ್ತಾ ಮಾಡೋರು. ಅವ್ರಿಗೆ ಎತ್ಕೊಂಡೋಗಿ ತೋರ್ಸು ಇದನ್ನ, ಈ ದುಡ್ಡನ್ನ ಎತ್ಕೊಂಡೋಗಿ ತೋರ್ಸು ಅವ್ರಿಗೆ ಅಂತ ಹೇಳ್ತಾರಂತೆ. ಅದರಲ್ಲೊಂದು ಮೆಸೇಜ್ ಇದೆ ನೋಡಿ. ಯಾಕೆ ಎತ್ಕೊಂಡೋಗು ಅಂತಂದ ತೋರ್ಸು ಅಂತ ಹೇಳ್ತಾರೆ ಬಾಬಾ ಸಾಹೇಬ್ರಂದ್ರೆ, ನೋಡಿ ನನ್ ಗಂಡ ಓದಿದ್ದಾರೆ, ಓದಿ ಇಷ್ಟೆಲ್ಲ ಓದಿದ್ದಕ್ಕೆ ಇವತ್ತು ನೋಡಿ ಕೈ ತುಂಬಾ ಇಷ್ಟು ಸಂಪಾದನೆ ತಗೊಂಡಿದ್ದಾರೆ, ಹಾಗೆ ನಿಮ್ಮ ಮಕ್ಕಳನ್ನ ಓದಿಸಿ, ನಿಮ್ಮ ಮಕ್ಕಳನ್ನ ಓದಿಸಿದ್ರೆ ನೀವು ಇಷ್ಟು ಸಂಬಳ ತಗೋಬಹುದು ಅಂತ ನೀವು ಅವ್ರಿಗೆ ಹೇಳ್ಬೇಕು ಅಂತ ಬಾಬಾ ಸಾಹೇಬ್ರು ಹೇಳ್ತಾರಂತೆ. ಅಂದ್ರೆ ಇವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಎಷ್ಟು ಮೆಸೇಜ್ ಇರುತ್ತೆ, ಎಷ್ಟು ಇದಿರುತ್ತೆ ಅನ್ನೋದನ್ನ ನಾವು ಪರಿಗಣಿಸ್ಬೇಕು. ಹಾಗಾಗಿ ಬಾಬಾ ಸಾಹೇಬ್ರ ಅದೊಂದು ಸ್ವಾರಸ್ಯಕರವಾದಂಥ ಒಂದು ಒಂದು ಸಂಗತಿ. ಇನ್ನೊಮ್ಮೆ ಫಸ್ಟ್ ಕೇಸ್ ಗೆಲ್ತಾರೆ ಬಾಬಾ ಸಾಹೇಬ್ರು. ಆವಾಗ ಒಂದು ಮುನ್ನೂರು ರೂಪಾಯಿ ಏನೋ ಬರ್ತದೆ. ಆವಾಗ ಹಿಂಗೆ ರಮಾ ತಾಯಿಯವ್ರಿಗೆ ತಗೊಂಡೋಗಿ ಕೊಟ್ಟಾಗ ಮತ್ತೆ ಅವ್ರು ಎಣ್ಸು ಅಂತಂದಾಗ ಅವ್ರಿಗೆ ಎಣ್ಸಕ್ ಬರಲ್ಲ. ಒಂದೊಂದು ರೂಪಾಯಿ ಕಾಯಿನ್ಸ್ ಒಂದ್ ಕಡೆ, ಎರಡು ರೂಪಾಯಿ ಇಪ್ಪತ್ತು ರೂಪಾಯಿ ಹಿಂಗ್ ಜೋಡಿಸ್ಬಿಟ್ಟು ಇಡ್ತಾರಂತೆ. ಸೊ ಇವೆಲ್ಲ ಬಹಳ ಸ್ವಾರಸ್ಯಕರವಾಗಿರ್ತಕ್ಕಂಥ ಸಂಗತಿಗಳು. ಮತ್ತೆ ಇನ್ನೊಮ್ಮೆ ಅವರು ಬೆರಣಿ ತಟ್ಟೋ ಕೆಲಸ ಅಲ್ವಾ, ಒಂದು ಕಲ್ಲು ಮೇಲೆ ಹತ್ಬಿಟ್ಟು ಆಕೆ ತಟ್ತಾ ಇದ್ಲಂತೆ. ಗೋಡೆ ಮೇಲೆ ತಟ್ಟಿ ಅದು ಒಣಗಿದ ಮೇಲೆ ಆ ತಗೋತಾ ಇದ್ದಿದ್ದು. ತಟ್ತಾ ಇರ್ಬೇಕಾದ್ರೆ ಜಾರಿ ಇನ್ನೇನ್ ಬಿದ್ದು ಆಕೆ ಬಿದ್ದಿದ್ರೆ ಅವತ್ತು ಬದುಕ್ತಿರ್ಲಿಲ್ಲಂತೆ ರಮಾಬಾಯಿ. ಅಲ್ಲಿಂದ ಬೀಳುವಂತ ಸಂದರ್ಭದಲ್ಲಿ ಲಕ್ಷ್ಮೀಬಾಯಿ ಹೋಗ್ಬಿಟ್ಟು ಹಿಡ್ಕೊಂಡ್ಬಿಡ್ತಾರೆ. ಹಿಡ್ಕೊಂಡು ಆಕೆನ ಕಾಪಾಡ್ತಾರೆ. ತುಂಬಾ ಭಯ ಆಗುತ್ತೆ ಆಕೆಗೆ. ಹತ್ಕೊಂಡು ಹೇಳ್ತಾರೆ, ನೀನ್ ಇವತ್ತು ಬರ್ದೇ ಇದ್ದಿದ್ರೆ ನನ್ನ ಜೀವ ಹೊಟ್ಟೋಗ್ತಿತ್ತು, ಮತ್ತೆ ಈ ಸಂಸಾರನೆಲ್ಲ ಎಲ್ಲಿ ನೋಡ್ಕೊಳ್ಳೋದು, ಅದು ಬಾಬಾ ಸಾಹೇಬ್ರು ಫಾರಿನಲ್ಲಿ ಇರ್ಬೇಕಾದಂತ ಸಂದರ್ಭ ಅಂತ ಹೇಳ್ತಾರೆ. ಸೊ ಇವೆಲ್ಲ ಕೂಡ ನಮ್ಮ ಮನಸ್ಸನ್ನ ಹೇಗೆ ಕಲಕುತ್ತೆ ಅಂತಂದ್ರೆ ಅದನ್ನ ಹೇಳಕ್ಕಾಗಲ್ಲ. ಬಾಬಾ ಸಾಹೇಬ್ರು ಅವರ ಜೀವನ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ. ಮತ್ತೆ ಇವರು ಒಮ್ಮೆ ಆ, ಅದೇ ಸಾವಿರದ ಒಂಬೈನೂರ ಹದಿನೇಳು ಅಲ್ಲಿ ಮುಗಿಸ್ಕೊಂಡ್ ಬರ್ತಾರೆ, ಎಲ್ಲ ಎಜುಕೇಶನ್ ಮುಗಿಸ್ಕೊಂಡು ನ್ಯೂಯಾರ್ಕಿಂದ ಬರ್ಬೇಕಾರೆ. ಇದನ್ನ ಕೇಳ್ಪಟ್ಟಿದ್ದೀನಿ ನಾನು ಸ್ವಲ್ಪ ಕೆಲವು ಕಡೆ. ದೂರದಲ್ಲಿ ನಿಂತಿರ್ತಾರೆ ಯಾರು, ರಮಾತಾಯಿಯವರು. ಎಲ್ಲ ಹಾರಗಳು ಹಾಕಿ ಸನ್ಮಾನಗಳು ಮಾಡ್ಕೊಂಡು ಇದು ಮಾಡ್ಕೊಂಡು ಅವ್ರಿಗೆ ಜೈಕಾರಗಳು ಹಾಕೊಂಡು ಬರ್ತಾರೆ. ಬಂದಾಗ ರಮಾತಾಯಿಗೆ ಸರಿಯಾಗಿ ಸ್ಯಾರಿ ಇರಲ್ಲ, ಉಟ್ಕೊಂಡು ಒಂದ್ ಹೊಸ ಸ್ಯಾರಿ ಇದ್ದಿದ್ರೆ ಬಂದು ಹತ್ರ ಹೋಗ್ಬೋದಿತ್ತಲ್ಲ ಅಂತ. ಎಲ್ಲೋ ದೂರದಲ್ಲಿ. ಅದೇನು ಗೊತ್ತಾ, ಅದು ಎಷ್ಟು ಚೆನ್ನಾಗಿದೆ ನೋಡಿ ಆ ಘಟನೆ.
ಏನಂದ್ರೆ, ಒಮ್ಮೆ ಶಾಹು ಮಹಾರಾಜರು ಭೇಟಿ ಕೊಟ್ಟಿರ್ತಾರೆ ಬಾಬಾ ಸಾಹೇಬ್ರ ಮನೆಗೆ. ಅವರ ಒಂದು ಹೀಗೆ ಬಾಬಾ ಸಾಹೇಬ್ರ ಹತ್ರ ಒಂದಷ್ಟು ವಿಚಾರಗಳನ್ನ ಮಾತಾಡುವಾಗ ಬರ್ತಾ ಹೋಗ್ತಾ ಇರ್ಬೇಕಾರೆ ಶಾಹು ಮಹಾರಾಜರು ಪೇಟನ ಬಿಟ್ಬಿಟ್ಟು ಹೊರಟೋಗ್ತಾರೆ ಅವ್ರ ಮನೆಯಲ್ಲಿ. ಅವ್ರು ಕಟ್ಟಿರೋದು ತುಂಬಾ ಕಾಸ್ಟ್ಲಿ ಇರ್ತದೆ ಮತ್ತೆ ಚೆನ್ನಾಗಿರ್ತದೆ. ಬಿಟ್ಬಿಟ್ಟು ಕುದುರೆ ಹತ್ರ ಅವ್ರು ಬಂದಾಗ ಅವರು ಸೇವಕರು ಹೇಳ್ತಾರಂತೆ, ಮಹಾರಾಜರೇ ನಿಮ್ ಪೇಟ ಬಿದ್ದಾಗಿದೆ, ಮನೇಲಿ ಬಿಟ್ಬಿಟ್ಟಿದ್ದೀರಾ ಮನೆಯಲ್ಲಿ ಅಂತಂದಾಗ ಯೋಚನೆ ಮಾಡ್ಬಿಟ್ಟು ಏನ್ ಕಾರಣನೋ ಗೊತ್ತಾಗ್ತಿಲ್ಲ ನಮ್ಗೆ. ಇವಾಗ ಯೋಚನೆ ಮಾಡೋರು ಬೇಕು ಅಂತ ಅಲ್ಲಿ ಬಿಟ್ಟು ಬಂದ್ರು ಅಂತ ಅನ್ಸುತ್ತೆ. ಅವ್ರ ಸ್ಥಿತಿ ಎಲ್ಲ ಗೊತ್ತಿತ್ತು ಅವ್ರಿಗೆ. ಇರ್ಲಿ ಬಿಡಿ, ಇನ್ನ ಇದೆಯಲ್ಲ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ಬರ್ತಾರಂತೆ. ಆ ಪೇಟ ಆ ಪೇಟನ ಬಿಚ್ಚಿಬಿಟ್ಟು ಇವರು ಅವತ್ತು ಸೀರೆ ತರ ಉಟ್ಕೊಂಡ್ ಬಂದಿರ್ತಾರಂತೆ. ಬಾಬಾ ಸಾಹೇಬ್ರು ಬರ್ತಾರೆ, ಹುಡ್ಕ್ತಾರೆ, ರಮಾ ಎಲ್ಲಿದ್ದಾಳೆ ರಾಮು ಅಂತ ಹೇಳ್ಬಿಟ್ಟು ಹುಡ್ಕಿ ಕಾಣಿಸಲ್ಲ, ಎಲ್ಲೋ ದೂರದಲ್ಲಿ ಒಂದ್ ಇದ್ರಲ್ಲಿ ಇರ್ತಾರೆ. ಆಮೇಲೆ ಇವರು ನೋಡ್ಕೊಂಡು ಮತ್ತೆ ಅವ್ರನ್ನ ಕರ್ಕೊಂಡು ರಾಜಗಾಂಭೀರ್ಯದಿಂದ ಜೊತೆಯಲ್ಲಿ ಗಂಡ ಹೆಂಡತಿ ಹೋಗ್ತಾರಂತೆ. ಸೊ ಈ ಥರದ್ದೆಲ್ಲ ಕೂಡ ಬಹಳಷ್ಟು ತ್ಯಾಗ ಅಂತಕ್ಕಂಥದ್ದು. ಮತ್ತೆ ಕಾಯೋದವ್ರು ಬಾಬಾ ಸಾಹೇಬರು ಮನೆಗೆ ಬರ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ಆ, ಮೆಟ್ಲುಗಳ ಹತ್ರನೇ ಕಾಯ್ಕೊಂಡು ನೋಡೋದಂತೆ ಪ್ರತಿದಿನ. ಅವ್ರು ಬರೋವರೆಗೂ ಸಮಾಧಾನ ಇರಲ್ಲ. ಯಾಕೆ ಒಂದ್ಸರ್ತಿ ಅಷ್ಟೊಂದು ಇದ್ ಮಾಡ್ಕೊಂತಾರೆ ಅವರು ಅಂತಂದ್ರೆ, ನಿಮ್ಗ್ ಗೊತ್ತಿದೆ ಬಾಬಾ ಸಾಹೇಬ್ರ ಅತಿ ಅಂತ ದೊಡ್ಡ ಹೋರಾಟಗಳು ಹೊರಗಡೆ ಒಂದು ಮಹಾಡ್ ಸತ್ಯಾಗ್ರಹದ್ದು, ನಂತರ ಕಾಳಾರಾಮ್ ದೇವಸ್ಥಾನದಲ್ಲಿ ಪ್ರವೇಶಕ್ಕಾಗಿ ನಡೆದಂಥ ಒಂದು ಘಟನೆ ನಾಸಿಕ್ಕಲ್ಲಿ. ಆ ಸಂದರ್ಭದಲ್ಲಿ ಅದು ಸ್ವಲ್ಪ ತಿಂಗಳುಗಟ್ಟಲೆ ನಡೆಯುತ್ತೆ ಅದು ಆ ಹೋರಾಟ. ಆ ಸಂದರ್ಭ ಬಾಬಾ ಸಾಹೇಬ್ರ ಮೇಲೆ ಸುಮಾರು ಬಾರಿ ಅವ್ರ ಮೇಲೆ ಹತ್ಯೆ ಪ್ರಯತ್ನ ನಡೆಯುತ್ತೆ. ಸುಮಾರು ಬಾರಿ ಅವ್ರ ಮೇಲೆ ಅಟ್ಯಾಕ್ ನಡೆಯುತ್ತೆ, ಅವ್ರನ್ನ ಸಾಯಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ ಆಗಿದ್ದಂತಹ ಬೇರೆ ಜಾತಿಯವರು, ಮೇಲ್ಜಾತಿಯವರು, ಲೋಕಲ್ ಅವರೆಲ್ಲ. ಅದು ಹೇಗೋ ರಮಾತಾಯಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗ್ಬಿಟ್ಟು ಆಕೆಗೆ ಎದ್ರುಕೊಂಡ್ಬಿಡ್ತಾಳೆ, ಇವು ಏನು ನನ್ಗೆ ಪ್ರತಿದಿನ ಆ ಸತ್ಯಾಗ್ರಹ ನಡೆಯೋವಾಗ ಪ್ರತಿದಿನ ಬಂದು ಕಾಯೋದು, ಇದ್ ಮಾಡೋದು ಎಲ್ಲಾ ಮಾಡ್ತಿರ್ತಾರೆ, ಏನಾಗುತ್ತೋ ಅಂತ. ಕಲ್ಲುಗಳಲ್ಲಿ ಒಮ್ಮೆ ಹೊಡೆದ್ ಬಿಡ್ತಾರೆ. ಹಿಂಗೆ ಕಾರ್ಯಕ್ರಮ ನಡೆಯುವಾಗ ಪಬ್ಲಿಕ್ ಏನ್ ಮಾಡ್ತಾರೆ, ಕಲ್ಲಲ್ಲಿ ಹೊಡೆದ್ಬಿಡ್ತಾರೆ. ಅದು ಗೊತ್ತಾಗ್ಬಿಡುತ್ತೆ ಇವ್ರಿಗೆ ವಿಚಾರ. ತುಂಬಾ ಹೆದರ್ಕೊಂಡು ಪ್ರತಿದಿನ ಬರೋದು ಕಾಯೋದು. ಅವ್ರು ಬರೋವರೆಗೂ ಊಟ ಮಾಡ್ತಾ ಇರ್ಲಿಲ್ಲ ಅಂತೆ ರಮಾತಾಯಿ, ಬರೋವರೆಗೂ ಊಟ ಮಾಡ್ತಾ ಇರ್ಲಿಲ್ಲ. ಅಷ್ಟೊಂದು ತ್ಯಾಗ ಮಾಡ್ತಿದ್ರು ಒಂದು. ಮತ್ತೆ ಅವರು ಬಾಬಾ ಸಾಹೇಬ್ರು ನಿಮ್ಗೆ ಗೊತ್ತೇ ಇದೆ, ಒಂದು ದಿನದಲ್ಲಿ ಹದಿನೆಂಟು ಗಂಟೆ ಓದ್ತಿದ್ರು ಅವ್ರು. ಹದಿನೆಂಟು ಗಂಟೆಯಲ್ಲಿ ಉಳಿದಂತ ಮೂರ್ ಗಂಟೆಯಲ್ಲಿ ತಿನ್ನೋದು, ಕಾಫಿ ಕುಡಿಯೋದು, ಸ್ನಾನ ಮಾಡೋದು, ಬೇರೆ ಬೇರೆ ವರ್ಕ್ ಅದೆಲ್ಲ ಮೂರ್ ಗಂಟೆ ಅಷ್ಟೇ. ಹದಿನೆಂಟು ಅವರ್ ಓದ್ತಿದ್ರು ಅವ್ರು.
ಅವರು ಲೈಬ್ರರಿ ಏನಿದೆ ಅವರು ಆಫೀಸ್ನೇ ಮನೆ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ರಮಾತಾಯಿಯವರು ಊಟ ಏನಾದರೂ ಕಳ್ಸಿದ್ ಕಳ್ಸೋರು. ಕಳಿಸ್ದಾಗ ಎಷ್ಟೋ ಸ ಬಹಳಷ್ಟು ಬರಹಗಾರರು ಇದನ್ನ ಮೆನ್ಷನ್ ಮಾಡಿದ್ದಾರೆ. ಎಷ್ಟೋ ದಿನಗಳು ಆ ಬಾಕ್ಸನ್ನೇ ಓಪನ್ ಮಾಡಿರಲ್ವಂತೆ ಬಾಬಾ ಸಾಹೇಬ್ರು, ಏನ್ ತಂದಿದ್ದಾಳೆ, ಏನ್ ಕಳ್ಸಿದ್ದಾಳೆ ಅಂತ. ಅಷ್ಟು ಮಗ್ನರಾಗಿರ್ತಿದ್ರು ಅವರು ಓದ್ನಲ್ಲಿ. ಆ ಯಾವತ್ತೂ ಬಾಕ್ಸು ತೆಗೀದೆ ಹಾಗೆ ಬಾಕ್ಸ್ ಮನೆಗೆ ಹೋಗಿರುತ್ತೆ, ಖಾಲಿ ಬಾಕ್ಸು. ರಮಾತಾಯಿಯವ್ರಿಗೆ ಗೊತ್ತಾಗೋದು. ಅದು ನೋಡ್ಬಿಟ್ಟು ಇವತ್ತು ಸಾಹೇಬ್ರು ತಿಂದಿಲ್ಲಲ್ಲ, ನಾನು ಇವತ್ತು ಊಟ ಮಾಡಲ್ಲ ಅಂತ ಉಪವಾಸ ಮಲ್ಗೋರಂತೆ ಅವ್ರು. ಆ ದಿನ ಅವ್ರು ಊಟ ಮಾಡ್ತಾ ಇರ್ಲಿಲ್ಲ. ನಾವೆಲ್ಲ ಇರ್ತೀವ ಹಾಗೆ? ಸಾಧ್ಯ ಇಲ್ಲ. ಅದು ಕಡು ಬಡತನದಲ್ಲಿ ಆದ ತ್ಯಾಗ. ಸೊ ಹಾಗಾಗಿ ಆ ಬಹಳಷ್ಟು ಹೆಜ್ಜೆ ಹೆಜ್ಜೆಗೂ ಅವರ ಶಿಕ್ಷಣ ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿ ಪ್ರಮುಖವಾಗಿ ರಮಾತಾಯಿ ಅವರ ಕಾರಣ, ಅವರ ಪಾತ್ರ. ನಂತರ ಭಾರತಕ್ಕೆ ಬಂದ್ಮೇಲೆ ಹೋರಾಟಗಳಿದೆ. ಹೋರಾಟಗಳು ಅವರು ಮೂವತ್ತೈದರಲ್ಲಿ ಮರಣ ಹೊಂತಾರೆ ಅಂತ ಅಲ್ಲಿವರೆಗೂ ಕೂಡ ಅನೇಕ ರೀತಿಯಲ್ಲಿ ಸಹಕಾರ ಕೊಡ್ತಾರೆ ರಮಾತಾಯಿಯವರು. ಆದರೆ ಶಿಕ್ಷಣ ಅಂತ ಪ್ರತಿಭೆ ಸಿಕ್ಬೇಕು ಅಂತಂದ್ರೆ ರಮಾತಾಯಿಯವರ ತ್ಯಾಗ ಕಾರಣ. ಮತ್ತೆ ಅವರು ವೀಕ್ ಆಗಿರ್ತದೆ ರಮಾತಾಯಿಯವರು, ಬಹಳ ದಣಿದಿರ್ತಾರೆ. ಬಾಬಾ ಸಾಹೇಬ್ರು ಏನ್ ಮಾಡ್ತಾರೆ, ತುಂಬಾ ಅವಶ್ಯಕವಾಗಿರ್ತದೆ ಆ ದಿನಗಳಲ್ಲಿ. ಬೇರೆ ಎಲ್ಲಾ ಕಡೆ ಕರೀತಾ ಇರ್ತಾರೆ ಬಾಬಾ ಸಾಹೇಬ್ರು, ಒಂದಿನ ಫ್ರೀ ಇರ್ತಾ ಇರ್ಲಿಲ್ಲ, ಎಲ್ಲಾ ಕಡೆ ಕಾರ್ಯಕ್ರಮಗಳು ಭಾಷಣಗಳಿಗೆ ಹೊರಡೋರವ್ರು. ರಮಾತಾಯಿ ಸ್ವಲ್ಪ ಸೀರಿಯಸ್ ಆಗಿ ಕಾಯಿಲೆ ಬಿದ್ದ ಮೇಲೆ ಇವ್ರು ಸ್ವಲ್ಪ ಪ್ರೋಗ್ರಾಮ್ಸ್ಗೆ ಹೋಗೋದು ನಿಲ್ಲಿಸ್ತಾರೆ. ಸುಮಾರು ನಾಲ್ಕು ತಿಂಗಳು ಸೇವೆ ಮಾಡ್ತಾರೆ ಆಕೆಗೆ ಬಾಬಾ ಸಾಹೇಬ್ರು. ಜ್ಯೂಸ್ ಮಾಡ್ಕೊಡೋದು, ಆಕೆ ಏನ್ ಬೇಕು ಕೇಳೋದು, ಪಕ್ಕದಲ್ಲೇ ಇದ್ದು ಇದೆಲ್ಲ ಮಾಡ್ತಾರೆ ಅವ್ರು. ಅವ್ರಿಗೆ ಗೊತ್ತಿತ್ತು ಹೆಣ್ಣಿನ ಆ ಅವಶ್ಯಕತೆ ಈ ಸಮಾಜಕ್ಕೆ ಎಷ್ಟು, ಹೆಣ್ಣಿಲ್ದೆ ಒಂದು ಸಂಸಾರ ಸಮಾಜ ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ. ಆಕೆಯ ಮಹತ್ವವನ್ನ ಚೆನ್ನಾಗಿ ಅರ್ತಿದ್ರು ಬಾಬಾ ಸಾಹೇಬ್ರು. ತುಂಬಾ ಗೌರವ ಕೊಡೋರು ಹೆಣ್ಮಕ್ಳು ಅಂತಂದ್ರೆ, ಪಕ್ಕದಲ್ಲೇ ಇದ್ದು ಸೇವೆ ಮಾಡೋರು. ಹೀಗೆ ಸೇವೆ ಮಾಡ್ತಾ ಮಾಡ್ತಾ ಇರ್ತಾರೆ. ಆಗ ಈ ಸಂದರ್ಭ ಅದು ಆ, ಏನು ಆ ದೇವಸ್ಥಾನಕ್ಕೆ ಪ್ರವೇಶದ್ದು ನಾಸಿಕ್ದು ಅಲ್ಲಿ ಕಂಟಿನ್ಯೂಸ್ ಆಗಿರ್ತದೆ. ಬಾಬಾ ಸರ್ ಒಂದಷ್ಟು ಅಬ್ಸೆಂಟ್ ಆಗ್ತಾರೆ, ರಮಾತಾಯಿಗೋಸ್ಕರ ಕಾರ್ಯಕ್ರಮಗಳಿಗೆ ಹೋಗಲ್ಲ, ಹೋರಾಟಗಳಿಗೆ ಸ್ವಲ್ಪ ಡಿಲೇ ಮಾಡ್ತಾರೆ. ರಮಾತಾಯಿ ಅವ್ರು ಏನ್ ಹೇಳ್ತಾರೆ, ಅವರು ಮೇ ಇಪ್ಪತ್ತೇಳರಲ್ಲಿ ಮರಣ ಹೊಂದೋದು, ಇಪ್ಪತ್ತೆರಡನೇ ತಾರೀಕು ಆ ಪನ್ವೇರಿ ಅನ್ಸುತ್ತೆ, ಪನ್ವೇರಿ ಅನ್ನೋ ಸ್ಥಳದಲ್ಲಿ ಆ ಅಲ್ಲಿ ಕಾರ್ಯಕ್ರಮಕ್ಕೆ ಕರೆದಿರ್ತಾರೆ ಬಾಬಾ ಸಾಹೇಬ್ರನ್ನ. ತುಂಬಾ ಇಂಪಾರ್ಟೆಂಟ್ ಇರ್ತದೆ, ಬರಲ್ಲ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ರು. ಈಕೆ ಅಷ್ಟೊಂದು ಮಾತಾಡೋಕ್ಕೇನಾಗಲ್ಲ, ಸ್ವಲ್ಪ ನಿಧಾನವಾಗಿ ರಮಾತಾಯಿಯವರು ಹೋಗ್ ಬನ್ನಿ, ನಾನೀಗ ಸ್ವಲ್ಪ ಚೇತರಿಸ್ಕೊಂಡಿದ್ದೀನಲ್ವಾ, ಚೆನ್ನಾಗಿದ್ದೀನಿ, ತಾವು ಹೋಗ್ ಬನ್ನಿ, ಅದು ಇಂಪಾರ್ಟೆಂಟ್ ಇದೆ, ನೀವು ಹೋಗಿ ಬರ್ಬೇಕು ಅಂತ ಹೇಳ್ತಾರೆ. ಆಯ್ತು, ಸ್ವಲ್ಪ ಸ್ಟೆಬಿಲಿಟಿ ಬಂದಿದೆ ಹೆಂಡ್ತಿಗೆ ಅಂತ ಹೇಳಿ ಬಾಬಾ ಸಾಹೇಬ್ರು ಹೊರಡ್ತಾರೆ. ಈ ಕಡೆ ಹೊರಡ್ತಾ ಇದ್ದಂಗೆನೆ ರಮಾತಾಯಿ ಮತ್ತೆ ಸೀರಿಯಸ್ ಆಗ್ತಾರೆ ಅವ್ರು. ಮತ್ತೆ ತುಂಬಾ ಸಮಸ್ಯೆ ಆಗುತ್ತೆ ಅವ್ರಿಗೆ ಆರೋಗ್ಯದಲ್ಲಿ.
ಆ ಮತ್ತೆ ಫೋನ್ ಕಾಲ್ ಹೋಗುತ್ತೆ ಅವ್ರಿಗೆಲ್ಲ, ಇಪ್ಪತ್ತಾರಿಗೆಲ್ಲ ಅವ್ರು ಮತ್ತೆ ಬರಬೇಕು, ಬಂದ್ಬಿಡ್ಬೇಕು ಅಂತ ಮೆಸೇಜ್ ಹೋಗುತ್ತೆ. ಆ ಬರ್ತಾರೆ. ಇನ್ನೇನು ಸ್ವಲ್ಪ ಹೊತ್ತು ಅವರ ಪ್ರಾಣ ಹೊಟ್ಟೋಗುತ್ತೆ ಇಪ್ಪತ್ತೇಳನೇ ತಾರೀಕು. ಆ ಆ ಸಂದರ್ಭದಲ್ಲಿ ಬರ್ತಾ ಇರ್ತಾರೆ, ಬಾಬಾ ಸಾಹೇಬ್ರು ಬರ್ತಾ ಇರ್ತಾರೆ. ಈಕೆ ಆಮ್, ಕೈ ಏನೋ ಹೇಳ್ಬೇಕು ಅಂತ ಕೈ ಹಿಂಗೆ ಎತ್ತುತ್ತಾಳಂತೆ. ಎತ್ಬಿಟ್ಟು ಆಕೆ ಮನಸ್ಸಲ್ಲಿ ಏನಿತ್ತು ಹೇಳಕ್ಕಾಗಲ್ಲ, ಏನೋ ಅಷ್ಟು ಮೂಮೆಂಟಲ್ಲಿ ಈ ಕೈ ಎತ್ತದ್ದೇ ಹಂಗೆ ಪ ಟಪ್ ಅಂತ ಬಿದ್ದೋಗುತ್ತದೆ ಕೆಳಗಡೆ. ಅವ್ರು ನೋಡ್ತಾ ನೋಡ್ತಾನೆ ಅವ್ರ ಮುಂದೆನೆ ಹಾಂ ಪ್ರಾಣ ಬಿಡ್ತಾರೆ ಅವರು, ರಮಾತಾಯಿಯವರು. ನೋಡಿ ನೀವು ಫೋಟೋಸು ರಮಾತಾಯಿ ಅವ್ರದ್ದು ಒಂದೆರಡು ಸಿಗ್ತದಷ್ಟೇ ನಮಗೆ. ಒಂದು ಅವ್ರ ಫ್ಯಾಮಿಲಿ ರಾಜಗೃಹದಲ್ಲಿ ಆ ಮುಕುಂದರಾವ್ ಅವರ ಇದು ಅನ್ಸುತ್ತೆ, ಆನಂದರಾವ್ ಅವರ ಮನೆ ಹತ್ರ ನಾಯಿ ಎಲ್ಲ ಜೊತೆ ಇದೆ ನೋಡಿ. ಹಾ ಅದನ್ನ ಟಾಬಿ ಅಂತಂತಾರೆ, ಪ್ರೀತಿಯ ನಾಯಿ ಅವ್ರಿಗೆ. ಅದೊಂದು ಫೋಟೋ, ಅದರಲ್ಲಿ ಇದ್ದಾಳೆ ಲಕ್ಷ್ಮೀಬಾಯಿ ಅವರೆಲ್ಲ ಇದ್ದಾರೆ ಅದರಲ್ಲಿ. ಅದು ಬಿಟ್ರೆ ಸತ್ತ ನಂತರ ಒಂದು ಫೋಟೋ ಇಟ್ಕೊಂಡಿದ್ದಾರೆ ಅವರು. ರಮಾತಾಯಿ ಸತ್ತಿದ್ದ ದಿವಸ ಒಂದಷ್ಟು ಗ್ರೂಪಲ್ಲಿ ಇಟ್ಕೊಂಡು ಎರಡೇ ಫೋಟೋ ನಮಗೆ ಸಿಗೋದು ಅವತ್ತು. ಅಷ್ಟು ಪ್ರೀತಿ ಬಾಬಾ ಸಾಹೇಬ್ರಿಗೆ. ಮತ್ತೆ ನನಗೆ ಈ ಮುಖ ಸಿಗೋದಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಆ ದಿನ ಒಂದು ಫೋಟೋ ತಗೊಂತಾರೆ. ಸೊ ಆ ರೀತಿ ಆ, ರಮಾಬಾಯಿಯವರು ಹೆಜ್ಜೆ ಹೆಜ್ಜೆಗೂ ತ್ಯಾಗ. ನಾಲ್ಕು ಮಕ್ಕಳನ್ನ ಕಳ್ಕೊಳ್ಳೋವಾಗ ಅವ್ರ ದುಃಖ, ಅವ್ರ ನೋವು ಎಷ್ಟಿರುತ್ತೆ. ಒಂದಲ್ಲ ಎರಡಲ್ಲ, ನಾಲ್ಕು ಮಕ್ಕಳು. ಅದಕ್ಕೆ ನೋಡಿ ನೀವು ನೋಡಿ ನೀವು ಇನ್ನೊಂದು ವಿಚಾರ ಇಂಪಾರ್ಟೆಂಟ್ ಹೇಳ್ತೀನಿ. ಬಾಬಾ ಸಾಹೇಬ್ರು ವಿಶ್ವಜ್ಞಾನಿಗಳಲ್ವಾ, ಎಷ್ಟು ಡಿಗ್ರಿಗಳು, ಮೂವತ್ತೆರಡು ಡಿಗ್ರಿಗಳು ಮಾಡಿದ್ದಾರಲ್ವಾ. ಯಶವಂತರಾವ್ ಅಂಬೇಡ್ಕರ್ ಜಾಸ್ತಿ ಓದಿಲ್ಲ, ಅವ್ರಿಗೆ ಎಸ್ ಎಲ್ ಸಿ ಕೂಡ ಪಾಸ್ ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ, ಅಷ್ಟು ಇದಿರ್ತಾರೆ. ಯಾಕಂದ್ರೆ ಮಗು ಕೂಡ ವೀಕ್ ಇರುತ್ತೆ. ಯಶವಂತರಾವ್ ಅಂಬೇಡ್ಕರ್ ಅವರು, ಅವ್ರಿಗೂ ಪೋಷಕಾಂಶಗಳು ಸರಿಯಾಗಿಲ್ಲ, ವೀಕ್ ಇರುತ್ತೆ. ಎಸ್ ಎಲ್ ಸಿಯಲ್ಲಿ ಅವರು ಉತ್ತೀರ್ಣ ಆಗಲ್ಲ. ಬಾಬಾ ಸಾಹೇಬ್ರಿಗೆ ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಕೊಡ್ತಾರಲ್ವಾ ಅವರು. ಮತ್ತೆ ಮಗನೇ ಹಿಂಗಾದ್ರೆ ಅವರು ಇದು ಮಾಡ್ತಾರೆ. ಹಾಗೇನ್ ಮಾಡ್ತಾರೆ, ಬೆಲ್ಟ್ ತಗೊಂಡು ಹೊಡೆಯಕ್ ಹೋಗ್ತಾರಂತೆ. ಈ ತರ ಮಾಡ್ತಿದೀಯಲ್ಲ ನೀನು ಅಂತ ಹೇಳ್ಬಿಟ್ಟು ಯಶವಂತರಾವ್. ಹಾಗೇನ್ ಮಾಡ್ತಾರೆ, ರಮಾತಾಯಿ ಅಷ್ಟ್ ನಾಲ್ಕು ಮಕ್ಳನ್ನ ಕಡ್ಕೊಂಡಿರ್ತಾಳ, ಆ ಕರಳು ಏನಾಗಿರುತ್ತೆ ಹೇಳಿ, ಇರೋದೊಂದೇ ಒಂದು ಮಗು. ಹೋಗಿ ಹಿಂಗ ಮಗುನ ತಬ್ಕೊಂಡ್ಬಿಡ್ತಾಳೆ ಆಕೆ. ನನ್ಗಿರೋದು ಇದೊಂದೇ ಮಗು, ದಯವಿಟ್ಟು ಅವನು ಓದ್ಲಿ ಓದ್ದೇ ಇರ್ಲಿ, ದಯವಿಟ್ಟು ಅವ್ನು ಹೊಡೆಯಕ್ ಹೋಗ್ಬೇಡ್ರಿ, ನೀವು ಅವನ ತಂಟೆಗೆ ಬರ್ಬೇಡಿ ಅಂತ ಹೇಳ್ಬಿಟ್ಟು ಗೊಳೋ ಅಂತ ಹತ್ಬಿಡ್ತಾಳಂತೆ. ಅವೆಲ್ಲ ನಮ್ ನಮ್ಗೂ ನಮ್ಗೂ ಕಣ್ಣಲ್ಲಿ ನೀರು ಬರುತ್ತೆ ಅವೆಲ್ಲ ನೆನ್ಸ್ಕೊಂಡಾಗ. ಬಾಬಾ ಸಾಹೇಬ್ರಿಗೂ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ಛೇ ಹೌದಲ್ವಾ, ನಾನು ಆಕೆಯ ದೃಷ್ಟಿಯಿಂದನೂ ನಾನು ಯೋಚನೆ ಮಾಡ್ಬೇಕಲ್ವಾ, ನಾನೊಬ್ಬ ತಂದೆಯಾಗಿ ನಾನು ಈ ಥರ ಮಾಡ್ತಿದ್ದೀನಿ, ಇರೋದೊಂದು ನಾಲ್ಕು ಮಕ್ಳು ಕಳ್ಕೊಂಡ್ರು ಒಂದೇ ಮಗು ಇರೋದು ಅಂತ ಹೇಳ್ಬಿಟ್ಟು ಅವತ್ತಿಂದ ಅವರು ಸ್ವಲ್ಪ ಬಿಟ್ಬಿಡ್ತಾರೆ, ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಸೊ ಹಾಗಾಗಿ ನಾವು ಅಂಬೇಡ್ಕರ್ ಹೊಟ್ಟೆಯಲ್ಲಿ ಅಂಬೇಡ್ಕರೇ ಹುಟ್ಟುತ್ತಾರೆ ಅಂತ ನಾವು ಹೇಳಕ್ಕಾಗಲ್ಲ. ಬುದ್ಧರ ಹೊಟ್ಟೆಯಲ್ಲಿ ರಾಹುಲ ಬುದ್ಧರಾದ್ರ ನಾವೆಲ್ಲನ ಹೆಸರನ್ನು ಕೇಳಿದೀವ? ಅದಿರಲ್ಲ, ಕೆಲವರೇ, ಅದು ಕೆಲವ್ರಿಗಷ್ಟೇನೆ. ಜಗತ್ತಿನಲ್ಲಿ ಅವರ ಕೊಡುಗೆ ಏನಿದೆಯೋ ಅದು ಮುಗಿಸಿ ಹೋಗ್ತಾರೆ ಅವರು. ಸೊ ಹಾಗಾಗಿ ಇವತ್ತು ನಾವು ರಮಾ ತಾಯಿಯವರ ಬಗ್ಗೆ ಯಾವ ರೀತಿ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಹೆಚ್ಚು ಹೆಚ್ಚು ಈಗ ಸಾರ್ತಿದ್ದೀವಿ, ರಮಾ ತಾಯಿಯವ್ರಿಗೆ ಇನ್ನೆಚ್ಚಾಗಿ ಸಾರ್ಬೇಕಾಗಿದೆ. ನಾವು ಎಲ್ಲ ಕಡೆ ಅವರ ಪ್ರತಿಮೆಗಳನ್ನು ನಾವು ಮಾಡಬೇಕಾಗಿದೆ. ಆಕೆ ಇತಿಹಾಸ ತ್ಯಾಗದ ಬಗ್ಗೆ ಒತ್ತಿ ಒತ್ತಿ ಇವತ್ತು ಸಮಾಜಕ್ಕೆ ನಾವು ಹೇಳಬೇಕಾಗಿದೆ. ಅದಕ್ಕೋಸ್ಕರ ಬಂಧುಗಳೇ, ಇಂಥ ಜಯಂತಿಗಳು ಹೆಚ್ಚು ಹೆಚ್ಚು ಆಗಬೇಕು. ಆಕೆಯ ತ್ಯಾಗವನ್ನ ನೋಡಿ, ನಾನು ಆ ಮೊದಲು ನಾವು ಯೂಶಲಿ ಏನಂತೀವಿ, ಜೈ ಭೀಮ್ ಅಂತೀವಿ, ಹೌದಲ್ವಾ? ಜೈ ಭೀಮ್. ನಾನು ಬರೀ ಜೈ ಭೀಮೇ ಹೇಳಲ್ಲ, ನಾನು ಯಾರಕ್ಕೆ ಫೋನ್ ಮಾಡಿದ್ರು ಅಷ್ಟೇನೆ, ಜೈ ನಮ ಬುದ್ಧ ಹೇಳ್ತೀನಿ, ಜೈ ಭೀಮ್ ಹೇಳ್ತೀನಿ, ಜೈ ರಮಾತಾಯಿ, ಜೈ ಸಂವಿಧಾನ, ನಾಲ್ಕು ಇರುತ್ತದೆ, ಒಂದೇ ಹೇಳಲ್ಲ ನಾನು. ಜೈ ರಮಾತಾಯಿ. ನಾನು ಏನೇ ಹಾಕಿದ್ರು ಅದು ನನಗೆ ಹೆಚ್ಚು ಆ ಈ ರೀತಿ ಮಾಹಿತಿ ಆ ಒಂದಷ್ಟು ಇದು ಅವರ ಇದ್ರ ಬಗ್ಗೆ ಹೇಳಿದ್ದು ನನಗೆ ಮಹೇಂದ್ರ ಮಂಕಳೆ ಸರ್ ಅವರೇ ನನಗೆ ಅವರು ಮಾರ್ಗದರ್ಶಕರು. ಎಷ್ಟೊಂದು ವೈಚಾರಿಕವಾಗಿ ಅವರು ಬಹಳಷ್ಟು ನನಗೆ ಮಾರ್ಗದರ್ಶನವನ್ನ ಕೊಡ್ತಾರೆ. ಅವರು ಬಿ ಎಸ್ ಐ ಉಪಾಧ್ಯಾಯ ರಾಜ್ಯ ಉಪಾಧ್ಯಕ್ಷರು ಆಗಿದ್ದಾರೆ. ನಮ್ಮ ಮಹಿಳಾ ಬಿ ಎಸ್ I ವಿಂಗಲ್ಲಿ ಅವರು ಮಾರ್ಗದರ್ಶಕರಾಗಿದ್ದಾರೆ. ನಮ್ಗೆ ಹೆಚ್ಚು ಮಾಹಿತಿ, ಬಹಳಷ್ಟು ಮಾಹಿತಿ ಮರಾಠಿಯಲ್ಲೇ ಇದೆ, ನಮ್ಗೆ ಇನ್ನು ಕನ್ನಡದಲ್ಲಿ ಬಹಳಷ್ಟು ಲಭ್ಯ ಇಲ್ಲ. ಸೊ ನಾವು ಇಬ್ರು ಮತ್ತೊಂದು ಪುಸ್ತಕವನ್ನ ರಮಾತಾಯಿಯವರ ಬಗ್ಗೆ ಒಂದು ಬಿಡುಗಡೆ ಮಾಡೋಣ ಬರ್ದು ಅಂತ ಅಂದ್ಕೊಂಡಿದೀವಿ. ಆ ನಿಮ್ಮೆಲ್ಲರ ಸಹಕಾರ ಇರ್ಲಿ. ಯಾಕಂದ್ರೆ ಆಕೆ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿ ಬರ್ಬೇಕಾಗಿದೆ ಸಮಾಜಕ್ಕೆ. ಎಲ್ಲಾರು ನೋಡಿ, ಎಲ್ಲೇ ಎಷ್ಟು ಸಾವಿರಾರು ಇದ್ದೇವೆ ಸಂಘಟನೆಗಳು, ಜೈ ಭೀಮ್ ಅಷ್ಟೇ, ರಮಾತಾಯಿ ಬಗ್ಗೆ ಹೇಳೋದೇ ಇಲ್ಲ ಅವ್ರು, ರಮಾಯಿ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಅವ್ರು. ನಾನು ಅವ್ರಿಗೆಲ್ಲ ಹೇಳ್ತೀನಿ, ಈಗ ಜೈ ಭೀಮ್ ಜೊತೆಗೆ ಜೈ ರಮಾಬಾಯಿ ಹೇಳಿ ಇನ್ ಮುಂದೆ ಅಂತ ಹೇಳ್ತಾ ಇರ್ತೀನಿ ಹೋದ್ ಕಡೆ ಎಲ್ಲ ನಾನು ಭಾಷಣದಲ್ಲಿ. ನಾವು ಒಂದು ಐದು ವರ್ಷದಿಂದ ಈಚೆ ಅಷ್ಟೇ ಸಾವಿತ್ರಿಬಾಯಿ ಫುಲೆ ಜಯಂತಿಗಳನ್ನ ಅವ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನ ಪಡಿತಾ ಇದ್ದೀವಿ. ಈ ಹಿಂದೆ ನಾವು ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಏನೇನು ಮಾಹಿತಿ ನಮ್ಗೆ ಗೊತ್ತಿರ್ಲಿಲ್ಲ. ಇವತ್ತು ಶಾಲಾ ಮಟ್ಟದಲ್ಲೂ ಕೂಡ ಆಚರಣೆ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ ಅಂತಂದ್ರೆ ಇತಿಹಾಸಗಳು ಎಲ್ಲೋ ಹುದುಗಿ ಹೋಗಿರ್ತವೆ. ಅವೆಲ್ಲ ಆ ಕಾಲ ಗರ್ಭದಲ್ಲಿ ಇರ್ತಕ್ಕಂಥ ಇತಿಹಾಸಗಳು ಕಾಲಕ್ರಮೇಣ ಒಂದೊಂದಾಗಿ ಈಚೆ ಬರ್ತಾ ಇದೆ. ಅದರ ಒಂದು ಪ್ರತಿಫಲನೆ ಇವತ್ತು ಸಾವಿತ್ರಿಬಾಯಿ ಫುಲೆ ಅಂದ್ರೆ ಏನು ಅಂತ ದೇಶಕ್ಕೆ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಅದೇ ರೀತಿನೇ ಇವತ್ತು ನಿಜವಾಗ್ಲೂ ಈ ದೇಶದಲ್ಲಿ ಒಂದಷ್ಟು ಬಾಬಾ ಸಾಹೇಬ್ರಿಗೆ ಋಣಿಯಾಗಿರ್ಬೇಕು ಅಂತಂದ್ರೆ ರಮಾಬಾಯಿಯವರ ಜಯಂತಿ ಮಾಡಿದ್ರು ತಪ್ಪೇನಿಲ್ಲ ಶಾಲೆಗಳಲ್ಲಿ, ಅಷ್ಟು ತ್ಯಾಗ ಮಾಡಿದ್ದಾರೆ. ನಮ್ಮ ಶಶಿಕಲಾ ಮೇಡಮ್ ಈಗ ಕನ್ನಡದಲ್ಲಿ ಹೇಳಿದ್ರು, ಒಬ್ಬ ಈ Successful ಪುರುಷ ಪುರುಷರ ಹಿಂದೆ ಅದನ್ನು. ಅದೇ ನಾನು ಓದಿದ್ದೆ, "Behind every successful man there is woman" ಅಂತ ಹೇಳಿದ್ದೆ. ಅದನ್ನೇ ಅವ್ರು ಕನ್ನಡದಲ್ಲಿ ಹೇಳಿದ್ರು. ಅದು ನಮ್ಮ ರಮಾ ತಾಯಿಯವ್ರಿಗೆ ತುಂಬಾ ಆಪ್ಟ್ ಆಗ್ತದೆ. ತುಂಬಾ ಸೂಟಬಲ್ ಸೆಂಟೆನ್ಸ್ ಅದು ಅವ್ರಿಗೆ. ಮತ್ತೆ ಇನ್ನೊಂದು ಟೈಟ್ಲ್ ಕೊಡ್ತಾರೆ ಮಾತಾ ರಮಾಬಾಯಿ ಜೊತೆಯಲ್ಲಿ. ಏನಪ್ಪಾ ಅಂತಂದ್ರೆ ತ್ಯಾಗಮೂರ್ತಿ ಅಂತ. ತ್ಯಾಗಮೂರ್ತಿ ಅಂತ ಎಲ್ಲರಿಗೂ ಅನ್ನೋದಿಲ್ಲ ನೋಡಿ. ತ್ಯಾಗಮೂರ್ತಿ ಅಂತಂದ್ರೆ ಹೆಜ್ಜೆ ಹೆಜ್ಜೆಗೂ ತ್ಯಾಗ ಮಾಡಿದ್ದಾರೆ ಅವರು, ಅದು ಅವರ ವಿಶೇಷತೆ. ಮತ್ತೆ ಹೆಚ್ಚು ಕಾಲ ಬದುಕಲಿಲ್ಲ ಆಕೆ, ಕೇವಲ ಮೂವತ್ತೇಳು ವರ್ಷ ಅಷ್ಟೇ. ಆಕೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮರಣ ಹೊಂದಿದಾಗ ಕೇವಲ ಮೂವತ್ತೇಳು ವರ್ಷ. ಯಾವ ವಯಸ್ಸು ಹೇಳ್ರಿ ಅದು? ಮೂವತ್ತೇಳು ವರ್ಷ ಜೀವನ ನೂರು ವರ್ಷದಲ್ಲಿ. ಅಂದ್ರೆ ಆಕೆ ಬಾಬಾ ಸಾಹೇಬ್ರಿಗೋಸ್ಕರ ಎಷ್ಟು ತ್ಯಾಗ ಮಾಡಿದ್ದಾರೆ, ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ತಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ ಇವತ್ತು ಅಷ್ಟು ಬೇಗನೆ. ಇನ್ನು ಹಾಗಾಗಿ ಅವರನ್ನು, ಅವರ ಹಿಂದೆ ರಮಾತಾಯಿ ಬಹಳ ಇದೆ, ಅಷ್ಟಿಷ್ಟಲ್ಲ. ಮೂವತ್ತೇಳು ವರ್ಷಕ್ಕೆ ಮರಣ ಅಂತಾರೆ ಅವರು. ಎಷ್ಟು ತ್ಯಾಗ ಮಾಡಿರ್ತಾರೆ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲ ಕೂಡ ಅವರ ಋಣದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ಮರೆಯದೆ ಆಕೆ ಜಯಂತಿಗಳು, ಆಕೆ ವಿಚಾರಗಳನ್ನ ಹೆಚ್ಚು ಹೆಚ್ಚು ಸಾರಬೇಕು. ಇನ್ನಷ್ಟು ಜಯಂತಿಗಳು ಇದೇ ರೀತಿ ನಡಿಬೇಕು ಅಂತ ಹೇಳ್ತಾ, ಆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಆ, ಜೈ ಭೀಮ್, ಜೈ ರಮಾತಾಯಿ, ಜೈ ಸಂವಿಧಾನ.